ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Saritha. Welcome to my channel Kiana Times. ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದು ಒಂದು ಒಳ್ಳೆ ರೆಸಿಪಿ ನಿಮ್ಗೆ ಮಾಡಿ ತೋರಿಸ್ತಾ ಇದ್ದೀನಿ. ಅದೇ ghee rice recipe. ಮನೆಗೆ ಯಾರಾದರೂ ಸಡನ್ನಾಗಿ ಬಂದರೆ ಅಥವಾ ಲಂಚ್ ಬಾಕ್ಸ್ಗೆ ಕ್ವಿಕ್ಕಾಗಿ ಏನಾದರೂ ಮಾಡಬೇಕು ಅಂದರೆ, ರುಚಿಯಾಗಿ ಏನನ್ನ ಮಾಡಬೇಕು ಅಂದರೆ ಇಂಥದ್ದೊಂದು ಪರ್ಫೆಕ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ರುಚಿಯಾಗಿರುತ್ತೆ. ಸೊ ಲೇಟ್ ಮಾಡ್ದಿರ ಗೀ ರೈಸ್ ಹೆಂಗೆ ಮಾಡ್ಕೊಳೋದು ಅಂತ ನೋಡೋಣ ಬನ್ನಿ. ಅದಕ್ಕೇನೇನು ಬೇಕು ಅಂದರೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಎಣ್ಣೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ. ನೆಕ್ಸ್ಟು ಇಲ್ಲಿ ಬಂದು ಮಸಾಲೆ ದಿನುಸುಗಳು, ಏಲಕ್ಕಿ, ಚಕ್ಕೆ, ಲವಂಗ, ಅನಾನಸು ಇವೆಲ್ಲನೂ ಸ್ವಲ್ಪ ನೀರಲ್ಲಿ ನೆನೆಸಿಟ್ಕೊಳ್ರಿ, ತುಂಬ ಟೇಸ್ಟಾಗಿರುತ್ತೆ ಅದನ್ನು ಹಾಕಿದ್ರೆ. ಮತ್ತು ಗೀ ರೈಸ್ ಮೇನ್ ಬೇಕಾಗಿರೋ ತುಪ್ಪ, ತುಪ್ಪ ಎಷ್ಟು ಬೇಕೋ ನೋಡಿಕೊಂಡು ಪ್ರಮಾಣ ಇಟ್ಕೊಳ್ಳಿ. ನೆಕ್ಸ್ಟು ಕೊಬ್ಬರಿ, ಹಸಿ ಕೊಬ್ಬರಿ ಮತ್ತು ಸಾಲ್ಟ್ ಇಷ್ಟು ಬೇಕು ನೋಡಿ. ಇದನ್ನು ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೊಬೋದು. ನಾನು ಹೇಳೋ ಥರ ನೀವು ಮನೆಯಲ್ಲಿ ಟ್ರೈ ಮಾಡಿ ಒಂದು ಸಲ, ತುಂಬ ಟೇಸ್ಟಾಗಿರುತ್ತೆ ನೋಡಿ. ಒಂದು ಪಾತ್ರೆ ಇಟ್ಕೊಳ್ಳಿ ಫಸ್ಟು. ಪಾತ್ರೆ ಇಟ್ಕೊಂಡು ನೀವು ಕುಕ್ಕರಲ್ಲಿ ಮಾಡಿದ್ರೆ ಕುಕ್ಕರಲ್ಲೂ ಮಾಡ್ಕೊಬೋದು, ಪಾತ್ರೆಯಲ್ಲೂ ಮಾಡ್ಕೊಬೋದು. ಇಲ್ಲಿ ನಾನು ಪಾತ್ರೆಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಸೇಮ್ ನಾನು ಹೆಂಗೆ ಮಾಡ್ತೀನಿ ಹಂಗೆ ಕುಕ್ಕರಲ್ಲೂ ಮಾಡ್ಕೊಳ್ಳಿ, ಏನು ಡಿಫ್ರೆನ್ಸ್ ಇರಲ್ಲ. ಕುಕ್ಕರಲ್ಲಾದರೆ ಬೇಗ, ಇನ್ನೂ ಸ್ವಲ್ಪ ಬೇಗ, ಒಂದು 5 ನಿಮಿಷ ಬೇಗ ಆಗುತ್ತಷ್ಟೆ. ಪಾತ್ರೆ ಬಿಸಿ ಆದಮೇಲೆ ಎಣ್ಣೆ ಹಾಕ್ಕೊಳ್ಳಿ. ನೀವು ನೋಡ್ಕೊಳ್ಳಿ, ಮಾಡೋ ಕ್ವಾಂಟಿಟಿ ಮೇಲೆ ಎಣ್ಣೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಕಡಿಮೆನೇ ಇರಲಿ, ತುಪ್ಪ ಸ್ವಲ್ಪ ಜಾಸ್ತಿ ಇರಲಿ, ಯಾಕಂದರೆ ಗೀ ರೈಸ್ ಅಲ್ವಾ. ನೆಕ್ಸ್ಟು ತುಪ್ಪ ಹಾಕ್ಕೊಳ್ಳಿ. ಇಲ್ಲಿ ಗೀ ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಳ್ಳಿ. ಇದನ್ನು ನಾನು ಮನೇಲಿ ಮಾಡಿರೋ ಗೀನೇ ಇದು, ತುಂಬ ಟೇಸ್ಟಾಗಿರುತ್ತೆ. ನೀವು ಮನೆಯಲ್ಲಿ ಅವೈಲೇಬಲ್ ಇದ್ದರೆ ಮನೇಲಿರೋ ಗೀ ಹಾಕಿರಿ, ಇಲ್ಲಾಂದರೆ ಅಂಗಡಿಯಲ್ಲಿ ತೊಗೊಂಬಂದು ಹಾಕಿ. ಅಂದರೆ ಚೆನ್ನಾಗಿರೋ ಗೀ ಹಾಕ್ಕೊಳ್ಳಿ, ಯಾಕಂದರೆ ಸ್ಮೆಲ್ ಗೀ ರೈಸ್ಗೆ ಸ್ಮೆಲ್ ಗೀ ಚೆನ್ನಾಗಿದ್ರೇ ಸ್ಮೆಲ್ ಚೆನ್ನಾಗಿರೋದು, ಟೇಸ್ಟ್ ಚೆನ್ನಾಗಿರೋದು. ಇಲ್ಲಿ ಎಣ್ಣೆ ಮತ್ತು ತುಪ್ಪ ಹಾಕ್ಕೊಂಡ್ಮೇಲೆ ಸ್ವಲ್ಪ ಬಿಸಿ ಆಗಲಿ. ಸ್ವಲ್ಪ ಎಣ್ಣೆ ತುಪ್ಪ ಎರಡು ಮಿಕ್ಸ್ ಆದಮೇಲೆ ಫಸ್ಟೇ ನಾವು ನೆನೆಸಿಟ್ಕೊಂಡಿದ್ರಲ್ಲ ನೀರಲ್ಲಿ ಮಸಾಲೆ ದಿನುಸು ಅವೆಲ್ಲ ಹಾಕ್ಕೊಬೇಕು. ನೆನೆಸಿಟ್ಕೊಂಡು ಸ್ವಲ್ಪ ಸಿಡಿಯುತ್ತೆ, ಯಾಕಂದರೆ ನೀರಿನಂಶ ಇರುತ್ತಲ್ಲ, ಸ್ವಲ್ಪ ದೂರ ಇಟ್ಕೊಂಡು ಹುಷಾರಾಗಿ ಹಾಕಿ. ತುಂಬ ಟೇಸ್ಟ್ ಈ ಥರ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ. ನೆನೆಸ್ಕೊಂಡು ಹಾಕ್ಕೊಳ್ಳಿ ಒಂದ್ಸಲ, ಈ ಥರ ಟ್ರೈ ಮಾಡಿ ನೀವು ಮನೆಯಲ್ಲಿ. ಸ್ಮೆಲ್ ಅಂತೂ ಘಮ ಘಮ ಅಂತ ಅಡುಗೆ ಮನೆ ಎಲ್ಲನೂ ಅದೇ ಸ್ಮೆಲ್ ಇರುತ್ತೆ, ಎಲ್ಲನೂ ಗೀ ರೈಸ್ ಸ್ಮೆಲ್ಲೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಹಸಿಮೆಣ್ಸಿನ್ಕಾಯಿ ಉದ್ದುದ್ದ ಕಟ್ ಮಾಡ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈ ಥರ ನೀವು ಗೀ ರೈಸು ಯಾರನ್ನ ಸಡನ್ನಾಗಿ ಮನೆಗೆ ಬಂದರೆ ಕುಕ್ಕರಲ್ಲಿ ಮಾಡಿಬಿಡ್ರಿ, ಬೇಗ ಬೇಗ ಆಗುತ್ತೆ. ಟೈಮ್ ಇದ್ದರೆ ಪಾತ್ರೆಯಲ್ಲಿ ಮಾಡ್ಕೊಳ್ಳಿ. ಕುಕ್ಕರಲ್ಲಿ ಮಾಡಿದ್ರೆ ಬೇಗ ಆಗುತ್ತೆ. ಒಂದು ವಿಸಿಲ್ಗೆ ಇಟ್ಕೊಂಡ್ರೆ ಸಾಕು, ಬೇಗ ಟಕ್ ಅಂತ ಆಗ್ಬೋದು. ಇಷ್ಟು ಈಸಿಯಾಗಿ ಮಾಡ್ಕೊಬೋದು. ನೆಕ್ಸ್ಟ್ ಬಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣ್ಸಿನ್ಕಾಯಿ, ಮಸಾಲೆ ದಿನುಸು ಎಲ್ಲ ಸ್ವಲ್ಪ ಎಣ್ಣೆ ತುಪ್ಪದಲ್ಲಿ ಫ್ರೈ ಆದಮೇಲೆ ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಇದನ್ನು ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇಲ್ಲಾಂದರೆ ಸ್ವಲ್ಪ ಮಿಕ್ಸ್ ಮಾಡ್ತಾನೇ ಇರ್ರಿ, ಇಲ್ಲಾಂದರೆ ಸ್ವಲ್ಪ ತಳ ಹಿಡಿಯುತ್ತೆ ಕೆಳಗಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಮಿಕ್ಸ್ ಎಲ್ಲ ಚೆನ್ನಾಗಿ ಮಾಡಿಕೊಂಡು ನೋಡ್ಕೊಳ್ಳಿ, ನೀವು ಜಾಸ್ತಿ ರೋಸ್ಟ್ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟು ಈರುಳ್ಳಿ ಹಾಕ್ಕೊಬೇಕು. ಸಣ್ಣ ಸಣ್ಣ ಉದ್ದುದ್ದಾಗೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿನ ಸ್ವಲ್ಪ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ, ಜಾಸ್ತಿ ರೋಸ್ಟ್ ಮಾಡಿಬಿಟ್ರಿ, 80% ರೋಸ್ಟ್ ಮಾಡ್ಕೊಳ್ರಿ, ಚೆನ್ನಾಗಿರುತ್ತೆ ಟೇಸ್ಟು. ಇದೇ ಬೇರೆ ಥರ ಫ್ಲೇವರ್ ಟೇಸ್ಟ್ ಬರುತ್ತೆ. ನೆಕ್ಸ್ಟು ಆಮೇಲೆ ಬಂದು ನಾನು ಆವಾಗಲೇ ನಿಮಗೆ ಇಂಗ್ರೀಡಿಯೆಂಟ್ಸ್ ಫಸ್ಟಲ್ಲಿ ತೋರಿಸ್ನಲ್ಲ, ಕೊಬ್ಬರಿ, ಹಸಿ ಕೊಬ್ಬರಿ, ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಕೊಬ್ಬರಿ ಹಾಲನ್ನ ಚೆನ್ನಾಗಿ ಹಿಂಡ್ಕೊಂಡು ನೀವು ಸೈಡ್ಗೆ ಇಟ್ಕೊಬೇಕು. ಯಾಕಂದರೆ ನೀವು ಬೇಕಾದರೆ ಕೊಬ್ಬರಿ ಇಲ್ಲ ಅಂದರೆ ಹಾಲನ್ನು ಕೂಡ ಹಾಕ್ಕೊಬೋದು. ನೆಕ್ಸ್ಟು ಇಲ್ಲಿ ಬಂದು ನಾನು ಅಕ್ಕಿ ಅಳತೆ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಗ್ಲಾಸಲ್ಲಿ 2 ಗ್ಲಾಸ್ ನಾನು ಅಕ್ಕಿ ತೊಗೊಂಡಿದ್ದೀನಿ. ಅದನ್ನು ಫಸ್ಟೇ ನೆನೆಸಿಟ್ಕೊಬೇಕು ಒಂದು ಹಾಫ್ ಆನ್ ಅವರು. ನೆನೆಸಿಟ್ಕೊಂಡ್ರೆ ಗೀ ರೈಸು ಉದುದ್ರಾಗಿ ಟೇಸ್ಟಾಗಿ, ಅಂದರೆ ಮೆತ್ತ ಮೆತ್ತಕ್ಕಾಗದಿರ ಉದುದ್ರಾಗಿ ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ. ಅದಕ್ಕೆ ಸೊ ನಾನು ತೋರಿಸ್ತಾ ಇದ್ದೀನಿ ನಿಮಗೆ, ನೀವು ಇದೇ ಥರ ಟ್ರೈ ಮಾಡಿ. 2 ಗ್ಲಾಸ್ಗೆ 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರು ಹಾಕಬೇಕು. ಸೊ 3 ಗ್ಲಾಸ್ ನೀರು ಹಾಕಿ, ಯಾಕಂದರೆ 1 ಗ್ಲಾಸ್ ನಾವು ಕೊಬ್ಬರಿ ಹಾಲೆಲ್ಲ ಹಾಕಿರ್ತೀರಿ, ಅದಕ್ಕೆ ಅಲ್ಲೇ 1 ಗ್ಲಾಸ್ ಪ್ರಮಾಣ ಇರ್ತೈತೆ. ಅದಕ್ಕೆ ನೀವಿಲ್ಲಿ 3 ಗ್ಲಾಸ್ ಹಾಕ್ಕೊಳ್ಳಿ. ಫಸ್ಟೇ ನೆನೆಸಿಟ್ಕೊಳ್ರಿ, ಹಿಂಗೆ ನಾನು ತೋರಿಸ್ದಂಗೆ ನೆನೆಸಿಟ್ಕೊಳ್ರಿ. ಆಮೇಲೆ ನೆಕ್ಸ್ಟ್ ಬಂದು ನಾವು ಆವಾಗಲೇ ಕೊಬ್ಬರಿ ಮಿಕ್ಸಿಗೆ ಹಾಕ್ಕೊಂಡಲ್ಲ, ಈ ಥರ ಹಾಲು ರೆಡಿ ಮಾಡಿ ಇಟ್ಕೊಬೇಕು ಕೊಬ್ಬರಿ ಹಾಲನ್ನ ನೀವು. ಇದು ಹಾಕಿದ್ರೆ ಗೀ ರೈಸ್ ಫ್ಲೇವರೇ ಟೇಸ್ಟೇ ಬೇರೆ ಇರುತ್ತೆ. ಇದ್ರ ಜಾಗದಲ್ಲಿ ಬೇಕಾದರೆ ನೀವು ಮಾಮೂಲಿ ಹಾಲು ನಾವು ಕಾಫಿ ಟೀಗೆಲ್ಲ ಯೂಸ್ ಮಾಡ್ತೀರಲ್ಲ ಹಾಲು, ಅದು ಬೇಕಾದ್ರೂ ಹಾಕ್ಕೊಬೋದು ಹಾಲು. ಇಲ್ಲಿ ನಾನು ಹಾಲು ಹಾಕ್ತಾಯಿಲ್ಲ, ಕೊಬ್ಬರಿ ಹಾಲು ಹಾಕಿ ತೋರಿಸ್ತಾ ಇದ್ದೀನಿ. ಇದನ್ನು ಸೈಡ್ಗೆ ಇಟ್ಕೊಳ್ಳಿ. ನೆಕ್ಸ್ಟು ನಾವು ಆವಾಗಲೇ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡಿದ್ರೆ ಅಲ್ಲಿ ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಹಾಕ್ಬಿಟ್ಟು ನಾವು ಈ ಟೈಮಲ್ಲಿ ಹಾಕಿದ್ರೆ ಅದು ಫ್ಲೇವರೇ ನಿಮಗೆ ಚೇಂಜ್ ಕಾಣಿಸುತ್ತೆ. ನೆಕ್ಸ್ಟು ಕೊಬ್ಬರಿ ಹಾಲಿಲ್ಲಿ ನಾವು ತೋರಿಸಿದ್ನಲ್ಲ ಆವಾಗಲೇ ನಾನು ರುಬ್ಬಿಟ್ಕೊಂಡಿರೋ ಕೊಬ್ಬರಿ ಹಾಲು, ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಕೊಬ್ಬರಿ ಹಾಲು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇವೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿಬಿಟ್ಟು ಸ್ಮೆಲ್ ಬರುತ್ತೆ ನಮಗೆ, ಘಮ ಘಮ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ ಬರೋ ತನಕ ಸ್ವಲ್ಪ ಬಾಯ್ಲ್ ಮಾಡಿಸ್ಕೊಬೇಕು ಇದನ್ನು, ಕೊಬ್ಬರಿ ಹಾಲನ್ನ. ಅದರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಿ ಎಣ್ಣೆ ಬಿಟ್ಕೊಳುತ್ತೆ ಮೇಲೆ. ಆ ಥರ ಬರೋ ತನಕ ಸ್ವಲ್ಪ ನಾವು ಕುದಿಸ್ಕೊಬೇಕು. ನೆಕ್ಸ್ಟು ಸಾಲ್ಟ್ ಸ್ವಲ್ಪ ನೋಡಿಕೊಂಡು ಸಾಲ್ಟ್ ಹಾಕ್ಕೊಳ್ರಿ, ಯಾಕಂದರೆ ಮತ್ತೆ ಅಕ್ಕಿ ಹಾಕೋವಾಗ ಸಾಲ್ಟ್ ಹಾಕ್ಕೊಬೇಕಾಗುತ್ತೆ. ಇಲ್ಲಿ ಇದಕ್ಕೆಲ್ಲನೂ ಸಾಲ್ಟ್ ಇಟ್ಕೊಬೇಕಲ್ಲ, ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ರಿ, ರುಚಿಗೆ ಬೇಕಾದ ಆಗಷ್ಟು ಸಾಲ್ಟ್ ಹಾಕ್ಕೊಳ್ಳಿ. ಸ್ವಲ್ಪ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡ್ತಾರೆ ಯಾಕಂದರೆ ತಳ ಅಂಟುತ್ತೆ. ಈ ಕೊಬ್ಬರಿ ಹಾಲು ಹಾಕಿದ್ರಲ್ಲ ತಳ ಅಂಟುತ್ತೆ. ಕೊಬ್ಬರಿ ಹಾಕಿದ್ರೆ ಜಾಸ್ತಿ ಅಂಟುತ್ತೆ, ಹಾಲು ಹಾಕಿದ್ರೆ ಅಷ್ಟೊಂದು ಇರಲ್ಲ. ಆದರೆ ನೋಡ್ಕೊಳ್ಳಿ, ಮಿಕ್ಸ್ ಮಾಡ್ಕೊತಾ ಇರ್ರಿ ಅಷ್ಟೇ. ಇನ್ನು ನೋಡಿ ಕುದಿ ಬಂತು. ಇವಾಗ ಕುದಿ ಬರ್ತಾ ಇರುತ್ತಲ್ಲ, ಸ್ಮೆಲ್ ಘಮ ಘಮ ಅಂತ ಬರ್ತಾ ಇರ್ತೈತೆ ಸ್ಮೆಲ್ಲು. ನೆಕ್ಸ್ಟು ನಾವು ನೆನೆಸಿಟ್ಕೊಂಡಿದ್ರಲ್ಲ ಅಕ್ಕಿ, ತೊಳೆದ್ಬಿಟ್ಟು ನೀಟಾಗಿ ತೊಳೆದಿಟ್ಕೊಂಡಿರೋ ಅಕ್ಕಿನ ಇವಾಗ ಅಲ್ಲಿ ಕುದಿ ಬಂದಮೇಲೆ ಸ್ವಲ್ಪ ಕುದಿಸ್ಬಿಟ್ಟು ಆಮೇಲೆ ಹಾಕಿ ಅಕ್ಕಿನ. ನಾನಿಲ್ಲಿ ನೀರು ಹಾಕಿದ್ರೇ ಫಸ್ಟ್ ಅಕ್ಕಿ ಹಾಕ್ತಾಯಿದ್ದೀನಿ, ಯಾಕಂದರೆ ಆ ತೆಂಗಿನ ಹಾಲು ಇರ್ತೈತಲ್ಲ ಕೊಬ್ಬರಿ ಹಾಲು, ಅದರಲ್ಲಿ ಎಲ್ಲನೂ ಅಕ್ಕಿ ಸ್ವಲ್ಪ ಫ್ಲೇವರೆಲ್ಲ, ಅದರ ಫ್ಲೇವರೆಲ್ಲ ಅಕ್ಕಿ ಹಿಡ್ಕೊಳುತ್ತೆ. ಆವಾಗ ಗೀ ರೈಸ್ ತುಂಬ ಟೇಸ್ಟಾಗಿರುತ್ತೆ, ಸ್ಮೆಲ್ಲು ಎಲ್ಲನೂ ಚೆನ್ನಾಗಿರುತ್ತೆ.
ಅದಕ್ಕೆ ನಾನು ಇಲ್ಲಿ ಅಕ್ಕಿ ಹಾಕ್ತಾಯಿದ್ದೀನಿ. ಬೇಕು ಅಂದರೆ ನಿಮಗೆ ಬೇಗ ಮಾಡ್ಕೊಬೇಕು ಅಂದರೆ ಟೈಮ್ ಇದ್ರೆ ಹಿಂಗೆ ಮಾಡ್ಕೊಳ್ಳಿ, ಬೇಗ ಮಾಡ್ಕೊಬೇಕಂದ್ರೆ ಬಿಸಿನೀರು ಕಾಯಿಸ್ಕೊಂಡು ಹಂಗೆ ಮತ್ತೆ ಅಕ್ಕಿ ಹಾಕ್ರಿ. ನೆಕ್ಸ್ಟು ನೀರು ಹಾಕ್ಬಿಟ್ಟು ಆಮೇಲೆ ಅಕ್ಕಿ ಹಾಕ್ರಿ. ಇಲ್ಲಿ ನಾನು ಸೈಡಲ್ಲಿ ನೀರು ಕಾಯಿಸಿಟ್ಕೊತಾ ಇದ್ದೀನಿ, ನೀವು ಅದೇ ಥರ ಮಾಡಿ, ಇನ್ನೂ ಈಸಿಯಾಗಿ ಬೇಗ ಆಗುತ್ತೆ. ಬಿಸಿನೀರು ಕಾಯಿಸಿ ಸೈಡಲ್ಲಿ ಇಟ್ಕೊತಾ ಇರಿ ಈ ಥರ ಅಕ್ಕಿ ಹಾಕಿದಾಗ. ನೆಕ್ಸ್ಟು ಅಕ್ಕಿ ಹಾಕಿದ್ಮೇಲೆ ನಾವು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಅದ್ರ ಫ್ಲೇವರೆಲ್ಲ ಅದಕ್ಕೆ ಇಟ್ಕೊಬೇಕು. ಒಂದು ಪ್ಲೇಟ್ ಮುಚ್ಚಿಟ್ಬಿಡಿ, ಇದ್ರ ಮೇಲೆ ಪ್ಲೇಟ್ ಮುಚ್ಚಿಟ್ಬಿಟ್ಟು ಒಂದು ಸಿಮ್ಮಲ್ಲಿಡಿ, ಹೈ ಫ್ಲೇಮಲ್ಲಿ ಇಟ್ಕೊಬೇಡ್ರಿ. ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಅದ್ರ ಫ್ಲೇವರೆಲ್ಲ ಇಟ್ಕೊಳೋ ತನಕ ಒಂದು 2 ಮಿನಿಟ್ಸ್ ಇಡಿ ಸಾಕು. ನೆಕ್ಸ್ಟು ಪ್ಲೇಟ್ ತೆಗೆದ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿ, ಯಾಕಂದರೆ ತಳ ಅಂಟ್ಕೊಂಡ್ಬಿಡುತ್ತೆ ಕೆಳಗಡೆ. ನಾವು ಕೊಬ್ಬರಿ ಎಲ್ಲ ಹಾಕಿದ್ದೀರಲ್ಲ, ಅದಕ್ಕೆ ತಳ ಅಂಟ್ಕೊಂಡ್ಬಿಡ್ತೈತೆ. ಸೊ ಅವಾಗವಾಗ ನೋಡಿಕೊಂಡು ಮಿಕ್ಸ್ ಮಾಡ್ಕೊತಾ ಇರಿ ಅಷ್ಟೇ. ಮತ್ತು ನೀರು ಬಿಸಿ ಮಾಡಿಟ್ಕೊಂಡಿದ್ದೆ ನಾನು ಫಸ್ಟೇ, ನೀವು ಅದೇ ಥರ ಮಾಡ್ಕೊಳ್ಳಿ. ಆ ಬಿಸಿನೀರು ಇದ್ರಲ್ಲಿ ಹಾಕ್ಬಿಡಿ, ಯಾಕಂದರೆ ನಾವು ಅಕ್ಕಿ ಫಸ್ಟ್ ಹಾಕಿದ್ರಲ್ಲ, ಅದಕ್ಕೆ ನೀರು ಸೈಡಲ್ಲಿ ನಾವು ಬಿಸಿ ಮಾಡಿಟ್ಕೊಂಡ್ರೆ ಬೇಗ ಬೇಗನೂ ಅನ್ನ ರೆಡಿ ಆಗುತ್ತೆ ನಮಗೆ ಗೀ ರೈಸು. ಮತ್ತು ಅಕ್ಕಿ ತಳೆ ಹಿಡ್ದಿರಂಗೆ ಚೆನ್ನಾಗಿರ್ತೈತೆ ಬಿಸಿನೀರು ಹಾಕಿದ ತಕ್ಷಣವೇ. ಅದೇ ತಣ್ಣೀರು ಹಾಕಿದ್ರೆ ಅಕ್ಕಿ ಎಲ್ಲ ತಳ ಕೆಳಗಡೆ ಹೋಗಿ ಕೂತ್ಕೊತೈತೆ, ತಳೆ ಹಿಡಿದ್ಬಿಡುತ್ತೆ, ಟೇಸ್ಟೇ ಬೇರೆ ಆಗುತ್ತೆ, ಸೀದೋಗುತ್ತೆ. ಆ ಥರ ಮಾಡೋಕ್ಕೆ ಹೋಗಬೇಡಿ, ನಾನು ತೋರಿಸ್ಕೊಟ್ಟಂಗೆ ಈ ಥರ ಮಾಡಿ. ನೆಕ್ಸ್ಟು ಸಾಲ್ಟ್ ಆವಾಗ ಫಸ್ಟಲ್ಲೂ ಹಾಕಿದ್ರಿ, ಇಲ್ಲಿ ನೋಡಿಕೊಂಡು ಸ್ವಲ್ಪ ಸಾಲ್ಟ್ ಹಾಕಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಪ್ಲೇಟ್ ಮುಚ್ಚಿಡಿ. ಒಂದು ಕುದಿ ಬರಲಿ, ಕುದಿ ಬರೋ ತನಕ ನೋಡ್ಕೊಳ್ಳಿ, ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈಸಿಯಾಗಿ ಮಾಡ್ಕೊಬೋದು. ಒಂದು ಸಲ ನೀವು ನೋಡಿಕೊಂಡ್ರೆ ಈಸಿಯಾಗಿ ಮಾಡ್ಕೊಬೋದು. ನೋಡಿ ಅಷ್ಟೇ. ನೋಡ್ತಾ ಇದ್ದೀರಾ ಇಲ್ಲಿ ಹೆಂಗಿದೆ ಅಂತೇಳ್ಬಿಟ್ಟು. ಇನ್ನೊಂದು 2 ಮಿನಿಟ್ಸ್ ಇಟ್ಟಿದ್ರೆ ಗೀ ರೈಸ್ ರೆಡಿ ಆಯಿತು ಅಷ್ಟೇ. ಸಿಂಪಲ್ಲಾಗಿ ಮಾಡ್ಕೊಬೋದು, ಈಸಿಯಾಗಿ ಮಾಡ್ಕೊಬೋದು, ಸಿಂಪಲಾಗಿ ಮಾಡ್ಕೊಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಆಲೂ ಕುರ್ಮ ಮಾಡಿಕೊಂಡು ಗೀ ರೈಸ್ ಇಟ್ಕೊಂಡ್ರೆ ಅಬ್ಬಬ್ಬಾ ತುಂಬ ಟೇಸ್ಟಾಗಿರುತ್ತೆ. ಗೀ ರೈಸ್ಗೆ ಇನ್ನೊಂದು ಕಾಂಬಿನೇಷನ್ ಬಂದು ಹೇಳ್ತೀನಿ ನೋಡಿ, ಚಿಕನ್ ಕರ್ರಿ, ಮಟನ್ ಕರ್ರಿ. ಇದ್ರ ಜೊತೆಗೆ ಯಾವಾಗಲಾದ್ರೂ ನೀವು ಚಿಕನ್ ಮಟನ್ ಮಾಡಿಬಿಟ್ಟು ಅದಕ್ಕೆ ಗೀ ರೈಸ್ ಮಾಡಿಕೊಂಡು ತಿನ್ನಿ, ಅವಾಗಿರ್ತೈತೆ, ಸೂಪರಾಗಿರ್ತೈತೆ. ಒಂದು ಸಲ ಟ್ರೈ ಮಾಡಿ ನೀವು ಆ ಥರ ಮಾಡಿ. ನಾನು ಇಲ್ಲಿ ಬಂದು ಆಲೂ ಕುರ್ಮ ಮಾಡಿದ್ದೀನಿ ಗೀ ರೈಸ್ಗೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಆಲೂ ಕುರ್ಮ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇದು ಇವಾಗ ಗೀ ರೈಸ್ ರೆಡಿ ಆಯಿತು. ನೆಕ್ಸ್ಟ್ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ನೆಕ್ಸ್ಟ್ ಕೊನೆಯಲ್ಲಿ ಸ್ವಲ್ಪ ಗೀ ಹಾಕಿ, ಯಾಕಂದರೆ ಗೀ ರೈಸ್ಗೆ ಗೀ ಇದ್ರೇ ಚೆನ್ನಾಗಿರೋದು, ಗೀ ಸ್ಮೆಲ್ಲೇ ಬರಬೇಕು. ಗೀ ಹಾಕ್ಬಿಟ್ಟು ನೋಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು, ವಾವ್ ಸೂಪರಾಗಿದೆ ಅಲ್ವಾ, ತುಂಬ ಟೇಸ್ಟಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಅಷ್ಟೇ, ಸಿಂಪಲಾಗಿ ಮಾಡ್ಕೊಬೋದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅನ್ಕೊತಾ ಇದ್ದೀನಿ. ತುಂಬ ಈಸಿಯಾಗಿ ಹೆಂಗೆ ಮಾಡ್ಕೊಬೇಕು ಏನು ಅಂತ ನಾನು ತೋರಿಸಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ನನ್ನ ವೀಡಿಯೋನ. ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ. ಈ ರೆಸಿಪಿನ ನೀವು ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ, ಕಾಮೆಂಟ್ ಮಾಡಿ ಹೆಂಗೆ ಬರುತ್ತೆ ಏನು ಅಂತ ಹೇಳ್ಬಿಟ್ಟು ನಂಗೆ ಕಾಮೆಂಟ್ ಮಾಡಿ. ನೀವು ಕಾಮೆಂಟ್ ಮಾಡಿ ಹೇಳಿದ್ರೆ ನನಗೂ ಒಂದು ಸ್ವಲ್ಪ ಬೂಸ್ಟ್ ಕೊಟ್ಟಂಗೆ ಆಗುತ್ತೆ. ಇನ್ನೂ ಒಳ್ಳೆ ಒಳ್ಳೆ ರೆಸಿಪಿಗಳು ನಿಮ್ಗೆ ತೋರಿಸ್ತೀನಿ ನಾನು. ನೀವು ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಂದು ಹಾಕೋ ವೀಡಿಯೋಸೆಲ್ಲ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. Thank you to all my YouTube family.